ಎಲ್ಲ ಸರ್ಕಾರಿ ನೌಕರ ಮಿತ್ರರು ಹಾಗೂ ಶಿಕ್ಷಕರಿಗೆ Babbajji info YouTube channel ವತಿಯಿಂದ ಪ್ರೀತಿಯ ಸ್ವಾಗತ. ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ತಮ್ಮೆಲ್ಲರಿಗೂ ವಿಶೇಷವಾದಂಥ, ಅದರಲ್ಲೂ ನನ್ನ ಉದ್ದೇಶ ಸರ್ಕಾರಿ ನೌಕರರಿಗೆ, ಅದರಲ್ಲೂ ಜೊತೆಗೆ ನಮ್ಮ ಶಿಕ್ಷಕ ಮಿತ್ರರಿಗೂ ಒಂದು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡುವ ಉದ್ದೇಶದಿಂದ ನಾನು ನಮ್ಮ ಸರ್ಕಾರಿ ನೌಕರರಿಗೆ ಮುಖ್ಯವಾಗಿರ್ತಕ್ಕಂಥ ಯೋಜನೆಗಳಾಗಿರ್ಬೋದು, ಆದೇಶಗಳ ಬಗ್ಗೆ ಸ್ಪಷ್ಟನೆ ನೀಡೋದಾಗಿರ್ಬೋದು, ಇನ್ನೆಲ್ಲ ವಿಚಾರಗಳ ಬಗ್ಗೆ ನಾನು ತಿಳಿಸ್ಲಿಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಮುಖಾಂತರ ಅದೊಂದು ಕೆಲಸವನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ದೇನೆ. ಇವತ್ತು ನಾನು ತೆಗೆದುಕೊಂಡಿರ್ತಕ್ಕಂಥ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿರೋದಾಗಿದೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ. ಇತ್ತೀಚೆಗೆ ತಾವೆಲ್ಲರೂ ಗಮನಿಸಿರ್ಬೋದು, ಈ ಯೋಜನೆ ಇತ್ತೀಚೆಗೆ ಜಾರಿಯಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ನಾಳೆ ಅಂದರೆ ಮೇ ತಿಂಗಳ ಇಪ್ಪತ್ತನೇ ತಾರೀಕು ನಮಗೆ ಈ ಯೋಜನೆಗೆ ಒಳಪಡ್ತೀವೋ ಅಥವಾ ಬೇಡ ಅಂತಂದರೆ ಬೇಡ ಅಂತಾನೋ, ಅಥವಾ ಒಪ್ಪಿಗೆ ಇದ್ದರೆ ಒಪ್ಪಿಗೆ ಇದೆ ಅಂತೇಳಿ ನಾವು ಒಂದು ಒಪ್ಪಿಗೆ ಪತ್ರವನ್ನು ಕೊಡಬೇಕಾಗುತ್ತೆ, ಅಥವಾ ಒಪ್ಪಿಗೆ ಇಲ್ಲ ಅಂತ ನಾವು ಪತ್ರ ಕೊಡಬೇಕಾಗುತ್ತೆ. ಕೊನೆಯ ದಿನವೇ ಇರ್ತಕ್ಕಂಥದ್ದು ಮೇ ಇಪ್ಪತ್ತು. ಹಾಗಾಗಿ ನಾನು ಇವತ್ತು ಈ ವಿಡಿಯೋ ಮಾಡ್ತಕ್ಕಂಥದ್ದು ಉದ್ದೇಶ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವೆಬ್ಸೈಟಿಗೆ ಹೋದರೆ ನಮ್ಮ ಸರ್ಕಾರ ಏನು ಇಲ್ಲಿ ಸರ್ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಅವರು ಒಂದು ಭಾವಚಿತ್ರ ಇರ್ತಕ್ಕಂಥ ಪುಟ ಓಪನ್ ಆಗುತ್ತೆ. ಅಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಸಂಬಂಧಿಸಿದಂತೆ ಹಲವಾರು ಮಾಹಿತಿಗಳಿದ್ದಾವೆ, ಏನು ಸರ್ಕಾರಿ ಆದೇಶಗಳಿದ್ದಾವೆ. ಅದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ನೋಡಿ, ಒಂದನೇದಾಗಿ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಬಂದಿದೆ. ಆ ಆದೇಶ ನಿಮಗೆಲ್ಲ ಈಗ ಗೊತ್ತಾಗಿದೆ, ಅದನ್ನು ಇದರಲ್ಲಿ ಸಿಗುತ್ತೆ. ಆ ಲಿಂಕ್ ಕೂಡ ನಾನು ಆಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ ಸುಮಾರು ಒಂದು ಐದು ಆದೇಶಗಳಿದ್ದಾವೆ. ಇತ್ತೀಚೆಗೆ ಕೊನೆಯದಾಗಿ ಬಂದಿರತಕ್ಕಂಥ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ತಿಂಗಳು ಬಂದಿರತಕ್ಕಂಥ ಒಂದು ಆದೇಶ ಇದೆ. ಆ ಆದೇಶನ ನಾವು ಸಂಪೂರ್ಣವಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದ್ರೆ ಸುಮಾರು ಶಿಕ್ಷಕರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯಿಂದ ನಮಗೆ ಕೆಲವರು ಲಾಭ ಇದೆ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ನಾವು ಸುಮಾರು ಹೆಚ್ಚು ಅಮೌಂಟ್ ಕಟ್ತಾ ಇದ್ದೇವೆ, ಹಾಗೆ ಹೀಗೆ ಸುಮಾರು ಚರ್ಚೆಗಳು ನಡೀತಾ ಇದ್ದಾವೆ. ಅದ್ರ ಬಗ್ಗೆ ಈಗ ನಾವೆಲ್ಲ ಸಂಪೂರ್ಣವಾದ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗೋಣ. ಇಲ್ಲಿ ಡೌನ್ಲೋಡ್ ಕೊಡ್ತಾ ಇದ್ದೀನಿ ನೋಡಿ, ಒಂದೊಂದಾಗಿ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಫಸ್ಟ್ ನಂಬರ್ ಒನ್ ಇದೆ. ಇಲ್ಲಿ ಈ ಆದೇಶ ಆಗಿದ್ದು ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು. ಅದೇ ರೀತಿಯಾಗಿ ಒಂಬತ್ತು ಮೂರು ಇಪ್ಪತ್ತ್ಮೂರರಲ್ಲಿ ಒಂದು ಆದೇಶ ಆಗಿದೆ.
ಮತ್ತು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೊಂದು ಆದೇಶ ಆಗಿದೆ. ಮತ್ತು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ರೀಸೆಂಟ್ ಆಗಿರ್ತಕ್ಕಂಥ ಆದೇಶಗಳು. ಅದೇ ರೀತಿಯಲ್ಲಿ ಮೊನ್ನೆ ಹತ್ತೊಂಬತ್ತು ಏಪ್ರಿಲ್ ತಿಂಗಳು ಹತ್ತೊಂಬತ್ತನೇ ತಾರೀಕು ಆಗಿರ್ತಕ್ಕಂಥ ಆದೇಶ, ಕೊನೆಯ ಆದೇಶ ಇದು, ರೀಸೆಂಟ್ ಆದೇಶ. ಇದು ಏನು ಹೇಳುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಬರೋಣ. ಆಲ್ರೆಡಿ ನೋಡಿ ಆಲ್ರೆಡಿ ನೀವೆಲ್ಲರೂ ನೋಡಿರ್ಬೋದು, ಬಟ್ ಇದ್ರ ಬಗ್ಗೆ ಕೆಲವು ಗೊಂದಲಗಳಿದ್ದಾವೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಏನು ಕರ್ನಾಟಕ ಇಲ್ಲಿದ್ದ ಏನು ವಿಚಾರ ಇದೆ, ರಾಜ್ಯ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಕೆ ಎಸ್ ಎಸ್ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಣಿ ಮತ್ತು ಆಯ್ಕೆ ಕುರಿತು ಸೂಚನೆಗಳಿವೆ. ಈ ಸೂಚನೆಗಳ ಅನ್ವಯ ನಾವು ಈಗ ನಮ್ಮ ಒಂದೇನು ತೀರ್ಮಾನವನ್ನು ಹೇಳ್ಬೇಕಾಗುತ್ತೆ. ಇದನ್ನು ಈಗ ನಾನು ಡೌನ್ಲೋಡ್ ಕೊಡ್ತಾ ಇದ್ದೇನೆ. ಒಂದೆರಡು ನಿಮಿಷ, ಒಂದೆರಡು ಸೆಕೆಂಡ್ ವೇಟ್ ಮಾಡಿರಿ, ಡೌನ್ಲೋಡ್ ಆಗ್ತಾಯಿದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಅಂತ ನಾವು ಹೊಡೆದ್ಬಿಟ್ರೆ ಗೂಗಲ್ ಎಲ್ಲ ಸಹ ಮಾಹಿತಿ ಸಿಗುತ್ತೆ. ಈ ಐದು ಆದೇಶಗಳನ್ನು ಎಲ್ಲ ವಿವರಗಳನ್ನು ತಿಳ್ಕೊಂಡು ನಾವು ಈ ಯೋಜನೆಗೆ ಹೋಗಬೇಕೋ ಬೇಡ ಅಂತಕ್ಕಂಥದ್ದನ್ನು ಕೂಡ ತೀರ್ಮಾನ ಮಾಡ್ಬೋದು. ಪ್ರೊಸೆಸಿಂಗ್ ಆಗಿದೆ, ಡೌನ್ಲೋಡ್ ಆಗ್ತಾಯಿದೆ. ಈಗ ತಿಳ್ಕೊಳ್ಳೋಣ. ಮೊದಲನೇ ಆದೇಶ ಮಿತ್ರರೇ ನೋಡಿ, ರಾಜ್ಯ ಸರ್ಕಾರಿ ನೌಕರರು ಸುತ್ತೋಲೆ ಏನು ಹೇಳ್ತಿದೆ, ರಾಜ್ಯ ಸರ್ಕಾರಿ ನೌಕರರು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಒಂದು ಸೆಕೆಂಡ್ ಓಕೆ, ನಾನು ಅದನ್ನ ಇದನ್ನು ಮಾಡೋಕ್ಕೆ ನೋಡಿದೆ ದೊಡ್ಡದಾಗಿ, ಬಟ್ ಅದಾಗ್ತಾಯಿಲ್ಲ. ಇರಲಿ, ನೋಡೋಣ. ರಾಜ್ಯ ಸರ್ಕಾರಿ ನೌಕರರು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಮೂಲಕ ನಗದು ರಹಿತ ಯೋಜನೆಗಳನ್ನು, ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಾವಣಿ ಮತ್ತು ಆಯ್ಕೆ ಕುರಿತ ಸೂಚನೆಗಳು ಕೂಡ ಇಲ್ಲಿದ್ದಾವೆ. ಇವುಗಳನ್ನು ನಾವು ನೋಡ್ತಾ ಇದ್ದೇವೆ. ಈಗ ಮುಂದುವರೆದಾಗಿ ಏನು ಹೇಳಿದ್ದಾರೆ, ರಾಜ್ಯ ರಾಜ್ಯ ಆಯವ್ಯಯದಲ್ಲಿ ಘೋಷಿಸು ಘೋಷಿಸಿದಂತೆ ರಾಜ್ಯ ಸರ್ಕಾರಿ ಏನು ರಾಜ್ಯ ಸರ್ಕಾರವು ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಯೋಜನೆ ರೂಪಿಸಿದ ಬಗ್ಗೆ ಇಲ್ಲಿ ಹೇಳ್ತಾರೆ. ಜೊತೆಗೆ ಮುಂದಿನ ಪೇಜ್ ನೋಡೋಣ. ಇಲ್ಲೇನು ಹೇಳ್ತಾರೆ, ಮುಖ್ಯವಾಗಿ ನಾವು ಯೋಜನೆ ಅಡಿ ಸರ್ಕಾರಿ ನೌಕರರು ಒಳಪಡುವ ಕಾರ್ಯವಿಧಾನದ ಬಗ್ಗೆ ಯಾವ ರೀತಿಯಲ್ಲಿ ನಾವು ಈ ಯೋಜನೆಗೆ ಬ ಒಳಪಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಹೇಳಿದ್ದಾರೆ. ಇದನ್ನ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಯಾಕಂತಂದರೆ ಈ ಯೋಜನೆ ಎಲ್ಲ ಅರ್ಹ ಸರ್ಕಾರಿ ನೌಕರಿಗೆ ಅನ್ವಯವಾಗಿದೆ. ಯೋಜನೆಯ ಸೌಲಭ್ಯ ಪಡೆಯುವುದು ಐಚ್ಛಿಕವಾಗಿದೆ. ನೋಡಿ, ಇದು ಐಚ್ಛಿಕವಾಗಿದೆ. ಫಸ್ಟ್ ತಿಳ್ಕೊಳ್ಳೋಣ ಪಾಯಿಂಟು, ಐಚ್ಛಿಕವಾಗಿದೆ, ಕಡ್ಡಾಯವಾಗಿ ಆಗಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರಿ ಯೋಜನೆ ಸದುಪಯೋಗ ಪಡೆಯಲು ಇಚ್ಛಿಸಿದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸಬಹುದಾಗಿದೆ. ಇಚ್ಛೆ ಇಲ್ಲದೆ ಪಕ್ಷದಲ್ಲಿ ಕೂಡ ನಿಗದಿತ ನಮೂನೆ ತಿಳಿದು ನಾವು ಒಂದು ವೇಳೆ ನೋಡಿ ಇಚ್ಛೆ ಇದೆ ಅಂತ ಅಂತ ಇದ್ದರೂ ಕೂಡ ನಾವು ಒಪ್ಪಿಗೆ ಇದೆ ಅಂತ ಪತ್ರ ಕೊಡಬೇಕು. ಇಲ್ಲ ಇಲ್ಲಪ್ಪ ಈ ಯೋಜನೆ ನನಗೆ ಬೇಡ ಅಂತಂದರೆ ನಾವು ಒಪ್ಪಿಗೆ ಒಪ್ಪಿಗೆ ಇಲ್ಲ ಅಂತ ಒಂದು ಪತ್ರ ಕೊಡಬೇಕು. ಅದು ಕೊನೆಯ ದಿನಾಂಕ ಮೇ ಇಪ್ಪತ್ತು ಅಂತಕ್ಕಂಥದ್ದು ತಿಳಿಸಿದ್ದಾರೆ. ಎರಡನೇ ಪಾಯಿಂಟ್ ಏನು ಹೇಳ್ತಾರೆ ನೋಡೋಣ. ಹಾಂ, ಎರಡನೇ ಪಾಯಿಂಟ್ ಏನು ಹೇಳ್ತಾರೆ, ನೋಂದಾವಣಿಗೆ ಸಂಬಂಧಿಸಿದಂತೆ ಉಲ್ಲೇಖಿತ ಎರಡನೇ ಪಾಯಿಂಟು ನೋಂದಾವಣಿಗೆ ಸಂಬಂಧಿಸಿದಂತೆ ಉಲ್ಲೇಖಿತ ದಿನಾಂಕ ಒಂಬತ್ತು ಮೂರು ಇಪ್ಪತ್ತ್ಮೂರರ ಆದೇಶದ ಅನುಬಂಧ ಕಾರ್ಯವಿಧಾನ ನಿರ್ದಿಷ್ಟಪಡಿಸಿದ್ದಾರೆ. ಒಂಬತ್ತು ಮೂರಕ್ಕೆ ನಿಗದಿಪಡಿಸಿದ್ದಾರೆ. ಎಚ್ ಆರ್ ಎಮ್ ಎಸ್ ತಂತ್ರಾಂಶದ ಡಿ ಡಿ ಒಗಳು ಅಪ್ಲೋಡ್ ಮಾಡೋಕ್ಕೆ ಕ್ರಮವಹಿಸಿದ್ದಾರೆ. ಅದು ನೋಡಿ ಅಪ್ಲೋಡ್ ಮಾಡಿ ಅಂತೇಳಿ ನಮ್ಮ ಡಿಪಾರ್ಟ್ಮೆಂಟ್ ಡಿ ಡಿ ಒಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವೆಬ್ ಅಪ್ಲಿಕೇಶನ್ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಏನು ಹೇಳ್ತಾರೆ, ನಾಲ್ಕನೇ ಪಾಯಿಂಟ್ ನೋಡೋಣ. ಸರ್ಕಾರಿ ನೌಕರಿ ಯೋಜನೆಗೆ ಒಳಪಡಲು ಆಯ್ಕೆಯ ವ್ಯಕ್ತಪಡಿಸುವ ಉದ್ದೇಶದಲ್ಲಿ ದಿನಾಂಕ ಇಪ್ಪತ್ತು ಐದು ಅಂದರೆ ನಾಳೆ ಬಂದಿದೆ ನೋಡಿ, ಇವತ್ತು ಆಲ್ರೆಡಿ ಹದಿನೆಂಟಿದೆ. ಕೊನೆ ಇಪ್ಪತ್ತನೇ ತಾರೀಕು ನಾವು ಇದರ ಒಳಗಾಗಿ ಅನುಬಂಧ ಒಂದು ಮತ್ತು ಎರಡರಲ್ಲಿ ನಮೂನೆ ಒಂದರ ಬಗ್ಗೆ ನಾವು ಘೋಷಣೆ ಮಾಡೋದು. ಅನುಬಂಧ ಎರಡರಲ್ಲಿ ನಮೂನೆ ಒಂದು ಮತ್ತು ಎರಡು ಇದ್ದಾವೆ. ಅಲ್ಲಿ ಒಪ್ಪಿಗೆ ಇದ್ದರೆ ನಮೂನೆ ಒಂದು ಕೊಡಬೇಕು, ಒಪ್ಪಿಗೆ ಇಲ್ಲ ಅಂತಂದರೆ ನಮೂನೆ ಟೂ ಕೊಡಬೇಕು ನಾವು. ನೋಡಿ ಇಲ್ಲಿ ಫಾರ್ಮೆಟ್ ಇದೆ. ಈ ಯೋಜನೆಗೆ ಒಳಪಡದೇ ಇದ್ದರೆ ನಾವು ನಮೂನೆ ಟೂ ಕೊಡಬೇಕು, ಅನುಬಂಧ ಟೂ ಅಲ್ಲಿ ನಮೂನೆ ಟೂ ಕೊಡಬೇಕು. ಇಲ್ಲಿದೆ ನೋಡಿ, ಯೋಜನೆ ಒಳಪಡದೇ ಇರಲು ನಾವು ಅನುಬಂಧ ಕೊಡಬೇಕು ನಮೂನೆ ಟೂ.
ನಮೂನೆ ಟು, ಇದು ನಮೂನೆ ಒಂದು. ಒಪ್ಪಿಗೆ ಇದ್ದರೆ ನಮೂನೆ ಒಂದು ಕೊಡಬೇಕು, ಒಪ್ಪಿಗೆ ಇಲ್ಲ ನಮೂನೆ ಟೂ ಕೊಡಬೇಕು. ಅದನ್ನು ಬೇಗ ಆದಷ್ಟು ಬೇಗ ಇಪ್ಪತ್ತರೊಳಗೆ ನಾವು ತೀರ್ಮಾನ ಮಾಡ್ಕೋಬೇಕು. ಒಂದು ವೇಳೆ ನಾವು ಕೊಡಲಿಲ್ಲ ಅಂದರೆ ಇವ್ರಿಗೆ ಒಪ್ಪಿಗೆ ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಾರೆ, ಈ ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆಂದು ಪರಿಗಣಿಸಿ ನಮ್ಮ ಮೇ ತಿಂಗಳ ವೇತನದಲ್ಲಿ ಎಚ್ ಆರ್ ಎಮ್ ಎಸ್ ಮುಖಾಂತರ ಕಟಾವಣೆ ಮಾಡ್ತಾರೆ. ಈ ಎಲ್ಲ ಮಾಹಿತಿಯನ್ನು ನಾವು ನಾವೆಲ್ಲರೂ ತಿಳ್ಕೊಳ್ಳೇಬೇಕಾಗಿದೆ. ಮತ್ತು ಮುಂದಿನ ಪೇಜಲ್ಲಿ ಏನು ಮಾಹಿತಿ ಇದೆ ಅಂತಂದರೆ, ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಗ್ರೂಪ್ ಎ ವೃಂದದಲ್ಲಿ ತಿಂಗಳು ಪ್ರತಿ ತಿಂಗಳ ಮೇ ತಿಂಗಳ ವೇತನದ ಸಾವಿರ ರೂಪಾಯಿ ಕಟ್ಟಾಗ್ತಿದೆ, ಬಿ ಗ್ರೂಪಲ್ಲಿದ್ದರೆ ಐನೂರು ರೂಪಾಯಿ ಕಟ್ಟಾಗ್ತಿದೆ, ಸಿ ಗ್ರೂಪಲ್ಲಿದ್ದರೆ ಮುನ್ನೂರೈವತ್ತು ಕಟ್ಟಾಗ್ತದೆ, ಡಿ ಗ್ರೂಪ್ ಡಿ ಇದ್ದರೆ ಇನ್ನೂರೈವತ್ತು ಕಟ್ಟಾಗುತ್ತೆ. ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮಗೆ ಏನು ನೀವು ಮಾಹಿತಿ ತಿಳ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹೇಳ್ತೀನಿ, ಕುಟುಂಬ ಅಂತಂದರೆ ಏನು ಅಂತಲ್ಲಿ ಎಲ್ಲ ಆದೇಶಗಳಲ್ಲೂ ಕೂಡ ಇದೆ ಕುಟುಂಬ ಅಂದರೆ ಏನಂತ. ಜೊತೆಗೆ ಎಲ್ಲ ಮಾಹಿತಿಗಳು ಕೂಡ ಇದ್ದಾವೆ. ನಮೂನೆ ಒಂದಿದೆ, ನಮೂನೆ ಎರಡಿದೆ. ನಾವು ಕುಟುಂಬ ಅಂತಂದರೆ ನಮ್ಮ ಕು ಈ ಯೋಜನೆಗೆ ಯಾರ್ಯಾರು ಒಳಪಡದೆ ಅಂತ ಯಾರ್ಯಾರು ಒಳಪಡ್ತಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವೀಗ ಸ್ವಲ್ಪ ತಿಳ್ಕೊಳ್ಳೋಣ ನೋಡಿ. ಮತ್ತು ಇದರಲ್ಲಿ ಯಾವ್ಯಾವ ಪ್ರಮುಖ ಅಂಶಗಳು ಬರ್ತವೆ ಅಂತ ಅದನ್ನು ನೋಡೋಣ. ಅದು ಸ್ವಲ್ಪ ಪ್ರಮುಖ ಅಂಶಗಳು ಏನಪ್ಪ ನೋಡೋಣ. ಕೆ ಎಸ್ ಯೋಜನೆಯ ಮೊದಲನೇ ಹಂತದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಒಳಪಡ್ತಿದ್ದಾರೆ. ಅವರ ಕುಟುಂಬದ ಅವಲಂಬಿತ ಸದಸ್ಯರು K S K A S S ಯೋಜನೆಯಡಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಒಳರೋಗಿಯಾಗಿ ದಾಖಲಿ ದಾಖಲಾಗಿ ಯೋಜನೆಯಲ್ಲಿ ಒಳಪಡಿಸಲಾಗಿರುವ ಎರಡು ಸಾವಿರ ಅಲೋಪತಿ ವೈದ್ಯಕೀಯ ಚಿಕಿತ್ಸಾ ವಿಧಾನಗಳಡಿ ಹಾಗೂ ಶಸ್ತ್ರಚಿಕಿತ್ಸಾ ರಹಿತ ಚಿಕಿತ್ಸೆ, ಮೆಡಿಕಲ್ ಮ್ಯಾನೇಜ್ಮೆಂಟ್ ನಗರು ರಹಿತ ನೋಡಿ ಸುಮಾರು ಎರಡು ಸಾವಿರ ಅಲೋಪತಿ ವೈದ್ಯಕೀಯ ಚಿಕಿತ್ಸೆಗಳನ್ನು ನಾವು ಈ ಯೋಜನೆಯಲ್ಲಿ ಪಡಿಬೋದು. ಮತ್ತು ಶಸ್ತ್ರಚಿಕಿತ್ಸಾ ಮತ್ತು ಶಸ್ತ್ರಚಿಕಿತ್ಸಾ ರಹಿತ ಕೂಡ ಚಿಕಿತ್ಸೆಯನ್ನು ಪಡ್ಕೋಬೋದು ಅಂತಕ್ಕಂಥದ್ದನ್ನು ಇಲ್ಲಿ ಮೊದಲನೇ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಏನು ಹೇಳ್ತಾರೆ ನೋಡೋಣ. ಈ ಯೋಜನೆಯಡಿ ವೈದ್ಯಕೀಯ ವೆಚ್ಚದ ಗರಿಷ್ಠ ಮಿತಿ ಇರೋದಿಲ್ಲ. ನಾವು ಗರಿಷ್ಠ ಮಿತಿಯನ್ನು ನಾವು ಏನು ಮೆಡಿಕಲ್ ರಿಯಂಬರ್ಸ್ ಮಾಡ್ಕೊತೀವಲ್ಲ, ಅದಕ್ಕೆ ಗರಿಷ್ಠ ಮಿತಿ ಇಷ್ಟೇ ಅಂತ ಇಲ್ಲ. ಹಾಗೂ ಯೋಜನೆಯಡಿ ನೋಂದಾಯಿತ ಖಾಸಗಿ ಹಾಗೂ ಸಾರ್ವಜನಿಕ ವಲಯದ ಆಸ್ಪತ್ರೆಗಳಲ್ಲಿ ಯಾವುದೇ ರೆಫರಲ್ ಇಲ್ಲದೆ ಕೂಡ ವೈದ್ಯಕೀಯ ಚಿಕಿತ್ಸೆಯನ್ನು ನಗದು ರಹಿತ ಪಡೆಯೋದು. ನಾವು ಇಲ್ಲ ರೆಫರೆನ್ಸ್ ಇಲ್ದೇ ಕೂಡ ನಾವು ಖಾಸಗಿ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೊಗೋಬೇಕಂತ ಇಲ್ಲ, ಖಾಸಗಿಲ್ಲೂ ಕೂಡ ಪಡ್ಕೋಬೋದಾಗಿದೆ. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಏನು ಹೇಳ್ತಾರೆ ನೋಡೋಣ. ಈ ಯೋಜನೆ ಮುಂದಿನ ಹಂತದಲ್ಲಿ ಆಯುಷು, ಡೇ ಕೇರು, ವಾರ್ಷಿಕ ಆರೋಗ್ಯ ತಪಾಸಣೆ, ಹೊರರೋಗಿ ಚಿಕಿತ್ಸೆಗಳು ಹಂತ ಹಂತವಾಗಿ ಯೋಜನೆ ಒಳಪಡಿಸಿ ಯೋಜನೆ ನೋಡಿ. ನೆಕ್ಸ್ಟ್ ಔಟ್ ಪೇಷೆಂಟ್ ಅಂತಂದ್ರೆ ಅದನ್ನು ಕೂಡ ನೆಕ್ಸ್ಟು ನಮಗೆ ಇನ್ಕ್ಲೂಡ್ ಮಾಡ್ಬೋದು ಅಂತಕ್ಕಂಥದ್ದು ಹೇಳ್ತಿದ್ದಾರೆ. ಔಟ್ ಪೇಷೆಂಟ್ ಅಂತಂದರೆ ಏನಂದರೆ ಕಾಮನ್ ಆಗಿರ್ತಕ್ಕಂಥ ಚಿಕಿತ್ಸೆಗಳು, ಈ ಶೀತ ಜ್ವರ ಬಂದರೂ ಕೂಡ ನಾವು ಹೊರರೋಗಿಗಳಂತ ಬರ್ತೇವೆ, ಆ ಚಿಕಿತ್ಸೆಗಳು ಕೂಡ ಪಡ್ಕೋಬೋದು ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಎರಡು ನಾಲ್ಕು ಇಪ್ಪತ್ತೈದರ ಸರ್ಕಾರದ ಆದೇಶದ ಬಗ್ಗೆ ಇದ್ರ ಬಗ್ಗೆ ಕುಟುಂಬ ಅಂತಕ್ಕಂಥದ್ದು ವ್ಯಾಖ್ಯಾನವನ್ನು ಕೂಡ ನೀಡಿದ್ದಾರೆ. ಅದೇನು ನೋಡೋಣ. ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಇರ್ತಾರೆ. ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯ ವಾಸವಿರೋ ಆತನ ತಂದೆ, ತಾಯಿ, ಮಲತಾಯಿ ಇದ್ದರೂ ಕೂಡ ಬರ್ತಾರೆ. ಅವರ ಮತ್ತು ಅವರು ಮತ್ತು ಇತರೆ ಯಾವುದೇ ಅವರು ಮತ್ತು ಇತರೆ ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಪಟ್ಟಿರಬಾರದು. ಹಾಗೂ ಒಬ್ಬರ ಅಥವಾ ಇಬ್ಬರ ಒಟ್ಟು ಮಾಸಿಕ ಆದಾಯ ಹದಿನೇಳು ಸಾವಿರ ಮೀರಿರಬಾರ್ದು.
ಸರ್ಕಾರಿ ನೌಕರನ ಮೇಲೆ ಮುನ್ನಡೆ ಸರ್ಕಾರಿ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರುವ ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ ಮಗ, ದತ್ತು ಮಗ, ದತ್ತು ಪಡೆದ ಮಗ, ಮಲಮಗ ಸೇರಿದಂತೆ ಮೂವತ್ತು ವರ್ಷ ಪೂರೈಸುವವರೆಗೂ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೂ, ಈ ಮದುವೆ ಆಗುವವರೆಗೂ ಇದರಲ್ಲಿ ಅದ್ರ ಬಗ್ಗೆ ಒಳಪಡ್ತಾರೆ. ಈಗ ಒಬ್ಬನ ಮಗ ಇರ್ತಾನೆ, ದತ್ತು ಮಗ ಇರ್ತಾನೆ, ಅವ್ರಿಗೆ ಮೂವತ್ತು ವರ್ಷ ಆಗುವವರೆಗೂ ಕೂಡ ಈ ಯೋಜನೆ ಒಳಗೆ ಒಳಪಡ್ತಾರೆ ಅಂತಕ್ಕಂಥದ್ದು ಮಾಹಿತಿಯನ್ನು ಇದರಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಸಂಪೂರ್ಣವಾಗಿ ಅವಲಂಬಿತವಾಗಿದ್ದರೆ, ಅವ್ರು ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ಬರ್ತಾರೆ. ಅವರು ಮೂವತ್ತು ವರ್ಷ ಆಗಿ ಅವರು ಕೆಲಸಕ್ಕೆ ಹೋಗ್ತಾರೆ ಅಂತಂದರೆ ಅದ್ರ ಬಗ್ಗೆ ಬರಲ್ಲ. ನಾಲ್ಕನೇ ಪಾಯಿಂಟ್, ಸರ್ಕಾರಿ ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರು ಹಾಗೂ ಸಾಮಾನ್ಯವಾಗಿ ಅವನೊಂದಿಗೆ ವಾಸವಾಗಿರುವ ಮಗಳು, ದತ್ತು ಪಡೆದ ಮಗಳು, ಮಲಮಗಳು ಸೇರಿದಂತೆ ಮೂವತ್ತು ವರ್ಷ ಪೂರೈಸುವವರಿಗೆ ಅಥವಾ ಸ್ವಂತ ಸಂಪಾದನೆ ಮಾಡುವವರೆಗೂ. ಈಗ ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಮದುವೆ ಮಾಡದೇ ಇರೋರು ಅಥವಾ ದತ್ತು ಪಡೆದ ಮಕ್ಕಳು ಇರ್ತಾರೆ, ಅಥವಾ ಏನೋ ಪ್ರಾಬ್ಲಮ್ ಆಗಿರ್ತಕ್ಕಂಥ ಹೆಣ್ಮಕ್ಳು ಕೂಡ ಇದ್ದರೂ ಕೂಡ ಅವ್ರಿಗೂ ಮೂವತ್ತು ವರ್ಷ ಪೂರೈಸುವವರು ಕೂಡ ಅವರು ಇರ್ಬೋದು, ಅವರು ಕೂಡ ಈ ಯೋಜನೆಗೆ ಒಳಪಡ್ತಾರೆ. ಸರ್ಕಾರಿ ನೌಕರನಿಗೆ ವಾಸಿಸುತ್ತಿರುವ ಯಾವುದೇ ಸ್ವಂತ ಗಳಿಕೆ ಇಲ್ಲದೆ ಸರ್ಕಾರಿ ನೌಕರನ ಅವಲಂಬಿಸಿರುವ ವಿಧವೆ ಅಥವಾ ವಿಚ್ಛೇದಿತ ಮಕ್ಕಳು, ಮಕ್ಕಳು ಯಾರು ಡೈವರ್ಸ್ ಆಗಿದ್ದರೆ ಅಥವಾ ಹೆಣ್ಮಕ್ಳು ಮನೆಯಲ್ಲೇ ಬಂದಿರ್ತಾರೆ ತಂದೆಯ ಮನೆಯಲ್ಲಿ, ಅಂಥವ್ರು ಕೂಡ ಒಳಪಡ್ತಾರೆ. ಅಥವಾ ವಿಧವೆ ಆಗಿದ್ದರೆ, ಗಂಡ ಇಲ್ಲ ಅಂತಂದರೆ ಅಂಥ ಹೆಣ್ಮಕ್ಳು ಕೂಡ ಈ ಯೋಜನೆಗಳಿಗೆ ಒಳಪಡ್ತಾರೆ. ಮೂವತ್ತು ವರ್ಷ ಮೀರಿದ ಅವಿವಾಹಿತ ಮಗ ಅಥವಾ ಮಗಳು ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದು ಸ್ವಂತ ಸಂಪಾದನೆ. ಈಗ ಮಕ್ಕಳು ಏನೋ ಪ್ರಾಬ್ಲಮ್ ಆಗಿ ಅವರೇನು ಕೆಲಸ ಮಾಡ್ತಿರಲ್ಲ, ಮನೇಲಿ ಇರ್ತಾರೆ, ಅವರಿಗೆ ಮೂವತ್ತು ವರ್ಷ ಮೀರಿದರೂ ಕೂಡ ಅವರು ಈ ಯೋಜನೆ ಒಳಗೆ ಒಳಪಡ್ತಾರೆ. ಈ ಎಲ್ಲ ಯೋಜನೆಗಳನ್ನು ತಿಳ್ಕೊಂಡು, ಈ ವಿವರಗಳನ್ನು ತಿಳ್ಕೊಂಡು ನಾವು ಮುಂದುವರಿಬೇಕಾಗ್ತದೆ. ಜೊತೆಗೆ ಇಲ್ಲಿದೆಲ್ಲ ನಾನು ಆಗಲೇ ಹೇಳಿದ್ದು ನಮೂನೆ ಒಂದು, ನಮೂನೆ ಎರಡು, ಒಪ್ಪಿಗೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ಇದೇ ಇದೆ, ಒಪ್ಪಿಗೆ ಒಪ್ಪಿಗೆ ಇಲ್ಲ ಕಟಾಯಿಸಬಾರ್ದು ಅಂತಂದ್ರೆ ಇದು ಕೊಡ್ಬೇಕು. ಈ ಫಾರ್ಮೆಟನ್ನು ಕೊಟ್ ಕೊಟ್ಟ ಮೇಲೆ ಮುಂದಿಂದು ನಾವು ಈ ಯೋಜನೆಗೆ ಒಳಪಡ್ತೀವಿ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ನಮ್ಮ ಸಂಬಂಧಪಟ್ಟ ಡಿ ಡಿ ಒ ಅಧಿಕಾರಿಗಳಿಗೆ ಕೊಡಬೇಕಾಗುತ್ತದೆ. ಇದು ಇಷ್ಟು ಇವತ್ತಿನ ಬಗ್ಗೆ. ರಾಜ್ಯ ಸರ್ಕಾರಿ ನೌಕರರ ಬಗ್ಗೆ ಮೊದಲನೇದಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು, ಇದು ಕೆ ಎ ಎಸ್ ಎಸ್ ಯೋಜನೆಗೆ ಸಂಬಂಧಿಸಿದಂತೆ ಸಂಪೂರ್ಣ ವಿವರವನ್ನು ನೀಡಿದ್ದೇನೆ ಅಂತಕ್ಕಂಥದ್ದನ್ನು ಭಾವಿಸ್ತಾ, ನಿಮಗೆ ಇದರಿಂದ ಸಂಪೂರ್ಣವಾದಂಥ ಮಾಹಿತಿ ತಮಗೂ ಕೂಡ ಸಿಕ್ಕಿದೆ ಅಂತ ಭಾವಿಸ್ತಾ, ಕೊನೆಯದಾಗಿ ಹೇಳ್ತಕ್ಕಂಥದ್ದು ಮೇ ಇಪ್ಪತ್ತಕ್ಕೆ ಕೊನೆಯ ದಿನ ಇದೆ. ನೀವು ಎಲ್ಲ ವಿಚಾರ ಮಾಡಿ, ಅಂದರೆ ಹಿಂದೆ ಸ್ವಲ್ಪ ವಿಚಾರ ಮಾಡಿ, ನಮಗೆ ಪ್ರತಿ ತಿಂಗಳು ನಮಗೆ ಮೆಡಿಕಲ್ ಅಲವೆನ್ಸು ಐನೂರು ಬರ್ತಾಯಿತ್ತು. ಈಗ ಈ ಯೋಜನೆ ಒಳಪಟ್ಟರೆ ನಮ್ಮದು ಐನೂರು ಮೆಡಿಕಲ್ ಅಲವೆನ್ಸು ನಿಲ್ಲುತ್ತೆ. ಜೊತೆಗೆ ನಾವು ಎ ವಲಯದಲ್ಲಿದ್ದರೆ, ಬಿ ವಲಯದಲ್ಲಿದ್ದರೆ, ಸಿ ವಲಯದಲ್ಲಿ ಎಷ್ಟೆಷ್ಟು ಕಟ್ಟಾಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಕೊಂತಿದ್ದೀರಿ. ಗ್ರೂಪ್ ಎದಲ್ಲಿ ಇದ್ದರೆ ಸಾವಿರ ಕಟ್ಟಾಗುತ್ತೆ, ಗ್ರೂಪ್ ಬಿ ಇದ್ದರೆ ಐನೂರು ಕಟ್ಟಾಗುತ್ತೆ, ಸಿ ಇದ್ದರೆ ಮುನ್ನೂರೈವತ್ತಾಗುತ್ತೆ, ಗ್ರೂಪ್ ಡಿ ಇದ್ದರೆ ಇನ್ನೂರೈವತ್ತಾಗುತ್ತೆ. ಎಲ್ಲ ಮಾಹಿತಿಗಳನ್ನು ಮತ್ತೊಮ್ಮೆ ಪರಿಶೀಲಿಸಿಕೊಂಡು, ಯಾಕಂದರೆ ಇದು ಈಗಾಗಲೇ ಹೇಳಿರೋ ಹಾಗೆ ಇದು ಒಂದು ಐಚ್ಛಿಕವಾಗಿದೆ, ನೀವು ಯಾರಿಗೂ ಕಂಪಲ್ಸರಿ ಅಂತಕ್ಕಂಥದ್ದಿಲ್ಲ. ನೀವು ಯಾವುದು ಸರಿನೋ ಅದನ್ನು ಥಿಂಕ್ ಮಾಡಿಕೊಂಡು ಅದರ ಬಗ್ಗೆ ಮತ್ತೊಮ್ಮೆ ಮನವರಿ ಮಾಡಿಕೊಂಡು ಈ ಯೋಜನೆಗಳು ಒಳಪಡ್ರಿ ಅಂತ ಹೇಳ್ತಾ, ಸರ್ಕಾರದ ಯೋಜನೆ ಆಲ್ರೆಡಿ ಸರ್ಕಾರಿ ನೌಕರರಿಗೆ ಮ್ಯಾಕ್ಸಿಮಮ್ ಸೌಲಭ್ಯಗಳನ್ನು ಕೊಡುವ ಉದ್ದೇಶ ಇರುತ್ತೆ. ಇವೆಲ್ಲವನ್ನು ಪರಿಶೀಲಿಸಿಕೊಂಡು ಮತ್ತೊಮ್ಮೆ ಈ ಯೋಜನೆಗಳಿಗೆ ಒಳಪಡಿ ಅಂತ ಹೇಳ್ತಾ, ಮೇ ಇಪ್ಪತ್ತಕ್ಕೆ ಕೊನೆಯ ದಿನ ಇದೆ. ಆದಷ್ಟು ಈ ದಿನಾಂಕವನ್ನು ನೆನಪಿಟ್ಕೊಂಡು ತಮ್ಮ ತಮ್ಮ ಡಿ ಡಿ ಒಗಳಿಗೆ ಒಪ್ಪಿದ್ದೆ ಒಪ್ಪಿಗೆ ಇರತಕ್ಕಂಥ ಪತ್ರ ಅಥವಾ ಇಲ್ಲದೇ ಇರೋರು ಒಪ್ಪಿಗೆ ಇಲ್ಲದ ಪತ್ರಗಳನ್ನು ಕೊಟ್ಟು ಮುಂದುವರಿರಿ ಅಂತ ಹೇಳ್ತಾ, ತಮಗೆ ಆದಷ್ಟು ಮಟ್ಟಿಗೆ ಒಳ್ಳೆಯ ಮಾಹಿತಿ ನೀಡಿದ್ದೇನೆ ಅಂತ ಹೇಳ್ತಾ ಭಾವಿಸ್ತಾ, ದಯವಿಟ್ಟು ಮುಂದಿನ ಪ್ರತಿಯೊಂದು ಸರ್ಕಾರಿ ನೌಕರಿಗೆ ಏನೇನು ಉಪಯೋಗ ಇದೆಯಲ್ಲ ಎಲ್ಲ ಮಾಹಿತಿಗಳನ್ನು ವಸ್ತುನಿಷ್ಠವಾಗಿ ಪ್ರಾಮಾಣಿಕವಾಗಿ ಸರ್ಕಾರ ನೌಕರರಿಗೆ ತಿಳಿಸ್ಬೇಕಂತಕ್ಕಂಥ ಉದ್ದೇಶದಿಂದ ನನ್ನ ಈ YouTube channel Babbajji info YouTube ಚಾನಲನ್ನು ಆರಂಭಿಸಿದ್ದೇನೆ. ನಿಮ್ಮೆಲ್ಲರ ಬೆಂಬಲ ಸಪೋರ್ಟ್ ಇದ್ದರೆ ಖಂಡಿತ ಮುಂದೆ ಒಳ್ಳೊಳ್ಳೆ ವಿಷಯಗಳನ್ನು ನಾನು ಯೂಟ್ಯೂಬ್ನ ನಾನು ಹಂಚ್ಕೋಬೇಕಂತ ಇದ್ದೇನೆ. ತಮ್ಮೆಲ್ಲರ ಬೆಂಬಲ ಇದೇ ರೀತಿ ಇರಲಿ ಅಂತ ನಾನು ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಸರ್ಕಾರಿ ನೌಕರರಿಗೆ ಏನೇನು ಬೇಕಲ್ಲ ಪ್ರತಿಯೊಂದು ಸೇವಾ ನಿಯಮಗಳಿಂದ ಹಿಡಿದು ಪ್ರತಿಯೊಂದನ್ನು ಮುಂದೆ ಹಂಚಿಕೊಳ್ತಕ್ಕಂಥ ಉದ್ದೇಶ ಇದೆ. ದಯವಿಟ್ಟು ನಿಮ್ಮ ಬೆಂಬಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ತಮ್ಮ ಬೆಂಬಲವನ್ನು ತೋರಿಸಿ, ಲೈಕ್ಗಳನ್ನು ಕೊಡಿ, ಶೇರನ್ನು ಮಾಡಿ ಅಂತ ಹೇಳ್ತಾ ವಿನಂತಿ ಮಾಡಿಕೊಳ್ತಾ ಇವತ್ತಿನ ಈ ಈ ಈ ವಿಡಿಯೋವನ್ನು ತಾವೆಲ್ಲರೂ ನೋಡಿ ಶೇರ್ ಮಾಡಿ ಅಂತ ಕೋರುತ್ತಾ ನನ್ನ ಮಾತುಗಳನ್ನು, ನನ್ನ ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.